ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣೆಂಬೆ ಪಕ್ಷಿವಾಹನ್ನಾಗೆ ಎರಗುವೆ, ಪಕ್ಷಿವಾಹನ್ನಾಗೆ ಎರಗುವೆ ಅನುದಿನ ರಕ್ಷಿಸಲಿ ನಮ್ಮ ವಧುವರರ ಶೋಭಾನೆ. ಹೀಗೆ ವಾದಿರಾಜ ಇತಿ ಸಾರ್ವಭೌಮರು ಮಂಗಳಾಚರಣೆಯನ್ನ ಮುಂದುವರಿಸ್ತಾ ಇದ್ದಾರೆ. ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣಂಬೆ. ವಾದಿರಾಜರಿಗೆ ಉಪಾಸ್ಯ ಮೂರ್ತಿ ಯಾರು ಅಂದ್ರೆ ಹಯಗ್ರೀವ ದೇವರು ಅಂತ. ಹಯಗ್ರೀವ ದೇವರ ವಿಚಾರಗಳನ್ನ ತಿಳಿಸಬೇಕು ಅಂದ್ರೆ ಬಹುಗಂಟೆಗಳಾಗ್ತವೆ, ಅಂದ್ರೆ ತುಂಬಾ ವಿಚಾರಗಳಿದ್ದಾವೆ. ಬ್ರಹ್ಮದೇವರು ಭಗವಂತನ ಬಳಿ ಹೋಗಿ, ಸಾಕ್ಷಾತ್ ನಾರಾಯಣನ ಬಳಿ ಹೋಗಿ ಪ್ರಾರ್ಥನೆಯನ್ನ ಮಾಡ್ತಾರಂತೆ. ಸ್ವಾಮಿ, ವೇದಗಳ ರಕ್ಷಣೆ ಆಗಬೇಕಾಗಿದೆ, ಮಧುಕೈಟಭರ ನಾಶ ಆಗಬೇಕಾಗಿದೆ, ವೇದದ ರಕ್ಷಣೆ, ಮಧುಕೈಟಭರ ನಾಶ, ಹಾಗಾಗಿ ನಿಮ್ಮ ಅವತಾರ ಆಗಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡಾಗ ಬಂದಂತ ಅವತಾರವೇ ಹಯಗ್ರೀವ ದೇವರ ಅವತಾರ. ಹಯಗ್ರೀವ ದೇವರ ಅವತಾರ ಆಗ್ಲಿಕ್ಕೆ ಇನ್ನೂ ಅನೇಕ ಕಾರಣಗಳಿದ್ದಾವೆ, ಅನೇಕ ಕಥೆಗಳಿದ್ದಾವೆ, ಹೇಗೆ ಬಂತು ಏನು ಅಂತ ಅದನ್ನ ಬೇರೆ ಬೇರೆ ಸಂದರ್ಭಗಳಲ್ಲಿ ಚಿಂತನೆ ಮಾಡ್ತಾ ಹೋಗೋಣ. ಇಂತಹ ಹಯಗ್ರೀವ ದೇವರ ಮೂಲ ರೂಪ ಏನಿದೆ ಅದು ವಾದ ವಾದಿರಾಜರಿಗೆ ಅತ್ಯಂತ ಪ್ರಿಯವಾದ, ಇಷ್ಟವಾದ, ಉಪಾಸ್ಯವಾಗಿರ್ತಕ್ಕಂಥ ರೂಪ. ಅಂದ್ರೆ ಅವರು ಉಪಾಸನೆ ಮಾಡೋದು, ಹೆಚ್ಚು ಉಪಾಸನೆ ಮಾಡೋದು ಹಯಗ್ರೀವ ದೇವರನ್ನ ಅಂತ ಅರ್ಥ. ಭಗವಂತನ ಎಲ್ಲಾ ರೂಪಗಳೂ ಕೂಡ ವಾದಿರಾಜರಿಗಾಗಲಿ ಅಥವಾ ಹರಿಯ ಭಕ್ತರಿಗಾಗಲಿ ಎಲ್ಲವೂ ಇಷ್ಟವೇ. ಆದರೂ ಕೆಲವೊಂದು ರೂಪಗಳು ಇನ್ನೂ ಹೆಚ್ಚು ಸಂತೋಷವನ್ನ, ಹೆಚ್ಚು ಪ್ರೀತಿಯನ್ನು ತಂದುಕೊಡ್ತಾವೆ. ಅದರಲ್ಲಿ ವಾದಿರಾಜರಿಗೆ ತುಂಬಾ ಪ್ರಿಯವಾದದ್ದು ಹಯಗ್ರೀವ ದೇವರ ಉಪಾಸನೆ, ಚಿಂತನೆ ಅಂತ ವಾದಿರಾಜರು ಸ್ಮರಣೆಯನ್ನು ಮಾಡ್ತಾ ಇದ್ದಾರೆ. ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣಂಬೆ. ನೋಡಿ, ಈ ಮಹಾಜ್ಞಾನಿಗಳ ಜ್ಞಾನ ಹೇಗಿರುತ್ತೆ ಅಂದ್ರೆ, ಅವ್ರು ಏನೇ ಮಾಡ್ಲಿ ಒಂದು ವಿಚಾರ ಅವರಲ್ಲಿರುತ್ತೆ. ಏನಾ ವಿಚಾರ? ಕೊಡುವ ಕರ್ತೃ ಬೇರೆ ಇರುತ್ತಿರೆ ಬಿಡು ಬಿಡು ಚಿಂತೆಯನು ಮನುಜ. ಇವತ್ತು ನಾವೆಲ್ಲ ಯಾವುದನ್ನು ನಮ್ಮದು ಅಂತ ಅನ್ಕೊಳ್ತಾ ಇದ್ದೇವೋ ಅಥವಾ ಯಾವುದನ್ನ ನಾವೇ ಮಾಡಿದ್ದೇವೆ ಅಂತ ಭಾಸವಾಗ್ತಾ ಇದ್ದೇವೋ, ನನ್ನಿಂದಲೇ ನಡೀತು, ನಾನೇ ಮಾಡಿದೆ, ಇದಕ್ಕೆಲ್ಲ ಕಾರಣ ನಾನೇ ಅಂತ ನಾನು ಅನ್ಕೊಳ್ತಾ ಇರ್ತೀನಿ. ಆದ್ರೆ ಅದಕ್ಕೆ ಕಾರಣ ಬೇರೆ ಇದ್ದಾನೆ, ಅದನ್ನ ಕೊಟ್ಟವ ಬೇರೆ ಇದ್ದಾನೆ, ಅದನ್ನ ನಿರ್ಮಾತೃ ಮಾಡಿದವ ಬೇರೆ ಇದ್ದಾನೆ. ಯಾರು? ಅವನೇ ಭಗವಂತ. ಹಾಗಾಗಿ ಜ್ಞಾನಿಗಳಾದವರು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಮ್ಮಂತವರೇ ಹೆಚ್ಚು ತಲೆ ಕೆಡಿಸ್ಕೊಳ್ತಾರೆ. ಇದು ನನ್ನದು, ನನ್ನದು ಲಾಸ್ ಆಯಿತು, ನನಗೆ ಬಂತು, ನನ್ನದು ಹೊರಟು ಹೋಯಿತು, ನಾಶ ಆಯಿತು ಅಂತ ದುಃಖ ಪಡೋದು ಯಾರು ಅಂದ್ರೆ ನಮ್ಮಂತ ಸಾಮಾನ್ಯರು ಮಾತ್ರ. ಆದ್ರೆ ಜ್ಞಾನಿಗಳಾದವರಿಗೆ ಯಾವ ಯೋಚನೆಗಳಿರೋದಿಲ್ಲ. ಯಾಕಂದ್ರೆ ಅವರಿಗೆ ಗೊತ್ತು, ಬಂದದ್ದು ಅವನಿಂದ, ಹೋದದ್ದು ಅವನಿಂದ, ಮಧ್ಯದಲ್ಲಿ ನಮ್ಮದೇನೂ ಇಲ್ಲ ಅಂತ. ನಾವು ನಡುವಲ್ಲೇ ಬಂದವರು ನಡುವಲ್ಲೇ ಹೋಗ್ತೀವಿ ಅನ್ನೋ ಜ್ಞಾನ ಅವರಲ್ಲಿದೆ. ಹಾಗಾಗಿ ಜ್ಞಾನಿಗಳಾದವರೆಲ್ಲ ತಾವೇನೇ ಮಾಡಿದರೂ ಕೂಡ ಇದು ನನ್ನಿಂದ ನಡೆದದ್ದಲ್ಲ, ನನ್ನಿಂದ ಆದದ್ದಲ್ಲ, ಇದು ಭಗವಂತನ ದಯೆಯಿಂದ ಬಂದದ್ದು ಅನ್ನುವ ಅನುಸಂಧಾನದೊಂದಿಗೆ ಭಗವಂತನಿಗೇನೆ ಅರ್ಪಣೆ ಮಾಡ್ತಾರಂತೆ. ಹಾಗಾಗಿ ವಾದಿರಾಜ ಗುರುಗಳು ಕೂಡ ಈ ಗ್ರಂಥವನ್ನ ಅಥವಾ ತಾವು ಯಾವೆಲ್ಲ ವಿಚಾರಗಳನ್ನ ತಿಳಿಸ್ತಾ ಇದ್ದಾರೋ, ತಿಳಿಸ್ಲಿಕ್ಕಿದ್ದಾರೋ ಅದನ್ನ ದೇವರಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ. ಮೊದಲಿಗೆ ಹಯಗ್ರೀವ ದೇವರನ್ನ, ಸಾಕ್ಷಾತ್ ಲಕ್ಷ್ಮೀನಾರಾಯಣರನ್ನ ವರ್ಣನೆ ಮಾಡ್ತಾ ಇದ್ದಾರೆ. ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣಂಬೆ. ಆ ಲಕ್ಷ್ಮೀನಾರಾಯಣರು ಜಗತ್ತಿಗೆ ತಂದೆ ತಾಯಿಯ ಸ್ಥಾನದಲ್ಲಿರ್ತಕ್ಕಂಥವರು. ಅಂತ ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣಂಬೆ. ಯಾಕಂದ್ರೆ ದೇವರ ಪಾದದ ಶರಣಾಗತಿಯ ಹೊರತಾಗಿ ನಮಗೆ ಬೇರೆ ಆಪ್ಷನ್ನೇ ಇಲ್ಲ ಅಂತ ಅವ್ರಿಗೆ ಗೊತ್ತು. ಅವರು ಅದನ್ನ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಏ ಹುಚ್ಚಪ್ಪಗಳಿರಾ, ಯಾರನ್ನೋ ದೊಡ್ಡವರು ಅಂತ ತಿಳ್ಕೊಂಡು ಅಥವಾ ಇವರಿಂದಲೇ ನಾವು ಅಂತ ಭಾವಿಸಿಕೊಂಡು ನೀವು ಅವರ ಪಾದವನ್ನ ಹಿಡಿದುಕೊಂಡು ಒದ್ದಾಡಬೇಡಿ. ನಾವು ಶರಣಾಗಬೇಕು ಅಂತಿದ್ರೆ, ದೊಡ್ಡವನು ಅಂತ ಹೇಳಬೇಕು ಅಂತಿದ್ರೆ ಅದು ಹರಿಯ ಪಾದಕ್ಕೆ ಮಾತ್ರ ಆಗಿರ್ಬೇಕಂತ. ಹರಿಯ ಪಾದಕ್ಕಿಂತ ಶ್ರೇಷ್ಠವಾದದ್ದು ಇನ್ನೊಂದಿಲ್ಲ. ಗಂಗೆಯೇ ಶ್ರೇಷ್ಠ ಅಂದ್ರೆ ಗಂಗೆಗಿಂತಲೂ ಶ್ರೇಷ್ಠವಾದಂಥದ್ದು ಭಗವಂತನ ಪಾದ. ಯಾಕಂದ್ರೆ ಆ ಗಂಗೆನೇ ಭಗವಂತನ ಪಾದದಿಂದ ಹರಿದವಳಾದ್ರಿಂದ. ನಮಸ್ಕರಿಸಬೇಕು ಅಂತಿದ್ರೆ, ಶರಣಾಗಬೇಕು ಅಂತಿದ್ರೆ ಭಗವಂತನ ಚರಣಕ್ಕೆ ಶರಣಾಗಿ ಅನ್ನೋದನ್ನು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ಭಗವಂತ ನನಗೆ ತಂದೆಯೂ ನೀನೇ, ತಾಯಿಯೂ ನೀನೇ, ಹಾಗಾಗಿ ನಾನು ಶರಣಾಗ್ತೀನಿ ಅಂತಾದ್ರೆ ಅದು ನಿನ್ನ ಪಾದಕ್ಕೆ ಮಾತ್ರ. ಹಾಗಾಗಿ ವಾದಿರಾಜರು ಆರಂಭದಲ್ಲೇ ನಮಸ್ಕರಿಸಿಬಿಟ್ರು. ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣಂಬೆ, ನಾನು ಭಗವಂತನ ಪಾದದ ಹೊರತಾಗಿ ಇನ್ನೊಂದನ್ನ ಆಶ್ರಯಿಸುವುದಿಲ್ಲ ಅಂತ. ನಾನು ಕಾಲ ನಾನು ಸಮಯವನ್ನ ವ್ಯರ್ಥ ಮಾಡೋದಿಲ್ಲ, ಭಗವಂತನ ಪಾದಕ್ಕೇನೆ ನಾನು ಶರಣಾಗ್ತೀನಿ. ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣಂಬೆ ಪಕ್ಷಿವಾಹನ ಗೆರಗುವೆ. ಪಕ್ಷಿವಾಹನ, ಗರುಡ ವಾಹನ. ಗರುಡ ವಾಹನ ಯಾರು? ಸಾಕ್ಷಾತ್ ಗರುಡನ ಮೇಲೆ ಸದಾ ಪ್ರಯಾಣಿಸುವವ ಯಾರು? ಗರುಡನನ್ನ ವಾಹನವನ್ನಾಗಿ ಉಳ್ಳವ ಯಾರು? ನಾವೆಲ್ಲ ಯಾವುದೋ ಆ ಪ್ಲಾಸ್ಟಿಕ್ನಿಂದ ನಿರ್ಮಾಣವಾಗಿರ್ತಕ್ಕಂಥ, ಸ್ಟೀಲ್ ಇತ್ಯಾದಿಗಳಿಂದ ನಿರ್ಮಾಣವಾಗಿರ್ತಕ್ಕಂಥ, ಎಂದಾದರೂ ಹಾಳಾಗುವಂತ ಕಾರು, ಬೈಕು ಇತ್ಯಾದಿ ವಾಹನಗಳನ್ನ ಇದು ನನ್ನ ವಾಹನ, ಇದು ಶ್ರೇಷ್ಠವಾದ ವಾಹನ ಅಂತ ಭಾವಿಸಿದ್ದೀವಿ. ಆದ್ರೆ ಒಂದಲ್ಲ ಒಂದು ದಿವಸ ಇವೆಲ್ಲ ಕೈ ಕೊಡುತ್ತೆ, ಒಂದಲ್ಲ ಒಂದು ದಿವಸ ಹಾಳಾಗುತ್ತೆ, ನಾಶವಾಗುತ್ತೆ.
ಪೆಟ್ರೋಲ್ ಹಾಕಿಸ್ಲೇಬೇಕು, ಅಥವಾ ಆ ಇವತ್ತೆಲ್ಲ ಎಲೆಕ್ಟ್ರಿಕ್ ಅಂತ ಬಂದಿದೆ, ಚಾರ್ಜ್ ಮಾಡಲೇಬೇಕು. ಏನಾದರೂ ಮಳೆ ಇತ್ಯಾದಿ ಸಮಸ್ಯೆ ಬಂದಾಗ ಎಲ್ಲವೂ ಹಾಳಾಗ್ತವೆ. ಆದರೆ ಭಗವಂತನ ವಾಹನ ಪಕ್ಷಿ ವಾಹನ, ಗರುಡ ವಾಹನ ಅಂತ ಶ್ರೇಷ್ಠವಾದ ಗರುಡ ವಾಹನ ಯಾರು ಅಂದ್ರೆ ನಾರಾಯಣ ಅಂತ ಭಗವಂತನ ಪಾದಕ್ಕೆ ನಾನು ಶರಣಾಗ್ತೀನಿ ಅಂತ. ಇಷ್ಟೆಲ್ಲಾ ಗ್ರಂಥವನ್ನ ಮಾಡಿಕೊಂಡು ಇಷ್ಟೆಲ್ಲಾ ಗ್ರಂಥವನ್ನ ಮಾಡಿದ್ರೂ ಕೂಡ ವಾದಿರಾಜರಿಗೆ ನಾನೇ ನನ್ನಿಂದಲೇ ನಡೀತು ಅನ್ನುವ ಅಹಂಭಾವ ಇಲ್ಲ. ಇದು ಪ್ರತಿಯೊಬ್ಬರಲ್ಲೂ ಇರ್ಬೇಕಾಗಿರ್ತಕ್ಕ ಪ್ರತಿಯೊಬ್ಬರಲ್ಲೂ ಇರ್ಬೇಕಾಗಿರ್ತಕ್ಕಂಥದ್ದು. ನಿಮ್ಮಲ್ಲೂ ಇರಬೇಕು, ನನ್ನಲ್ಲೂ ಇರಬೇಕು. ನಾನೇ ಪಾಠವನ್ನ ಕೇಳ್ತಾ ಇದ್ದೀನಿ, ನನಗೆಲ್ಲವ ನನಗೆಲ್ಲಾ ವಿಚಾರಗಳು ಅರ್ಥ ಆಯಿತು ಅನ್ನುವ ಅಹಂಕಾರ ಬರಬಾರ್ದು. ಅಥವಾ ನಾನು ತಿಳ್ಕೊಂಡಿದ್ದೀನಿ, ನಾನೆಲ್ಲವನ್ನೂ ಎಲ್ಲರಿಗೂ ಹೇಳ್ತಾ ಇದ್ದೀನಿ ಅನ್ನುವ ಅಹಂಕಾರ ನನಗೂ ಬರಬಾರದು. ವಾದಿರಾಜರು ಇಷ್ಟೆಲ್ಲ ಅಭೂತಪೂರ್ವವಾಗಿರ್ತಕ್ಕಂಥ ಗ್ರಂಥವನ್ನ ಆರಂಭ ಮಾಡಿ ಅದನ್ನ ನಮಗೆ ತಿಳಿಸ್ತಾ ಇದ್ದಾರೆ. ಇಂಥ ದೊಡ್ಡ ಗ್ರಂಥವನ್ನ ಕೊಟ್ಟಿದ್ದಾರೆ. ಅವರಿಗೆ ಯಾವ ಅಹಂಕಾರ ಇಲ್ಲದೆ ಅವರು ಗ್ರಂಥವನ್ನ ಭಗವಂತನಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಆರಂಭದಲ್ಲಿ ಆ ಪಕ್ಷಿವಾಹನನಾಗಿರ್ತಕ್ಕಂಥ ನಾರಾಯಣನಿಗೆ ನಮಸ್ಕಾರವನ್ನ ತಿಳಿಸ್ತಾ ಇದ್ದಾರೆ. ಪಕ್ಷಿವಾಹನಗೆ ಎರಗುವೆ ಅನುದಿನ, ಎರಗುವೆ ಅಂದ್ರೆ ನಮಸ್ಕಾರ ಮಾಡ್ತೀನಿ ಅಂತ. ಆ ಭಗವಂತನ ಪಾದಕ್ಕೆ ಎರಗಬೇಕು ಅಂತ, ಭಗವಂತನ ಪಾದಕ್ಕೆ ನಮಸ್ಕರಿಸಬೇಕು, ದೀರ್ಘದಂಡ ಪ್ರಣಾಮಗಳನ್ನು ತಿಳಿಸಬೇಕು, ಅಷ್ಟಾಂಗ ಸಹಿತವಾಗಿರ್ತಕ್ಕಂಥ ನಮಸ್ಕಾರವನ್ನ ಮಾಡಬೇಕು. ಪಕ್ಷಿವಾಹನಗೆ ಎರಗುವೆ ಅನುದಿನ, ಯಾವತ್ತೂ ಒಂದು ದಿವಸ ನಾನು ನಮಸ್ಕಾರ ಮಾಡೋದಿಲ್ಲ, ಅನುದಿನ ನಮಸ್ಕಾರ ಮಾಡ್ತೀನಿ ಅಂತ. ಇವತ್ತು ಕೇವಲ ಗ್ರಂಥದ ಆರಂಭ ಮಾಡಿದ್ದಾರೆ, ಲಕ್ಷ್ಮೀ ಶೋಭಾನ ಗ್ರಂಥವನ್ನ ವಾದಿರಾಜರು ರಚನೆ ಮಾಡಿದ್ದಾರೆ. ಇಂತಹ ಗ್ರಂಥವನ್ನ ನಾವೆಲ್ಲ ಇವತ್ತು ಓದುತ್ತಾ ಇದ್ದೀವಿ. ಪ್ರತಿ ಮನೆಯಲ್ಲೂ, ಪ್ರತಿ ಶುಕ್ರವಾರದಲ್ಲೂ, ಪ್ರತಿ ವಿವಾಹದಲ್ಲೂ ಇದರ ಪಾರಾಯಣ ನಡೀತಾ ಇದೆ. ಒಂದು ದಿವಸ ಮಾತ್ರ ಇದರ ಸ್ಮರಣೆ ಆಗಬೇಕಾ? ಪ್ರತಿನಿತ್ಯವೂ ಆಗಬೇಕು. ಹಾಗಾಗಿ ವಾದಿರಾಜರು ತಿಳಿಸ್ತಾ ಇದ್ದಾರೆ, ಪಕ್ಷಿ ವಾಹನಗೆ ಎರಗುವೆ ಅನುದಿನ, ಪ್ರತಿನಿತ್ಯವೂ ನಮಸ್ಕಾರ ಮಾಡ್ತೀನಿ. ಇವತ್ತು ಗ್ರಂಥ ಆರಂಭ ಮಾಡಿದ್ದೀನಿ ಅಂತ ಇವತ್ತೊಂದು ದಿವಸನ ಮಾತ್ರ ನಮಸ್ಕಾರ ಮಾಡೋದಲ್ಲ, ಪ್ರತಿನಿತ್ಯವೂ ನಾನು ನಮಸ್ಕಾರ ಮಾಡ್ತೀನಿ, ಪ್ರತಿ ಕ್ಷಣವೂ ನಮಸ್ಕಾರ ಮಾಡ್ತೀನಿ. ಯಾಕಂದ್ರೆ ನಾನು ಜೀವಿಸುವಂಥದ್ದೆಲ್ಲವೂ ಭಗವಂತನದ್ದೇ. ಭಗವಂತನ ಹೊರಿತ ಭಗವಂತನ ಹೊರತಾಗಿ ನಾನು ಪ್ರತ್ಯೇಕವಾಗಿ ಯಾವುದನ್ನೂ ಮಾಡ್ತಾ ಇಲ್ಲ ಅಂತ. ಇವತ್ತು ನಾನು ನೋಡ್ತಾ ಇರ್ತಕ್ಕಂಥದ್ದು, ಕೇಳ್ತಾ ಇರ್ತಕ್ಕಂಥದ್ದು, ತಿಂತಾ ಇರ್ತಕ್ಕಂಥದ್ದು, ಅನುಭವಿಸ್ತಾ ಇರ್ತಕ್ಕಂಥ ಸಕಲವೂ ಭಗವಂತನದ್ದೇ. ಎಲ್ಲದರಲ್ಲಿಯೂ ನಾನು ದೇವರ ನಮಸ್ಕಾರವನ್ನೇ ಮಾಡ್ತೀನಿ, ದೇವರ ಚಿಂತನೆಯನ್ನೇ ಮಾಡ್ತೀನಿ, ಕಣ ಕಣದಲ್ಲೂ ಕೂಡ ದೇವರ ಅನುಸಂಧಾನವನ್ನೇ ಮಾಡ್ತೀನಿ. ಪಕ್ಷಿ ವಾಹನಗೆ ಎರಗುವೆ ಅನುದಿನ. ಅನುದಿನ ಕೇವಲ ಒಂದು ದಿವಸ ಮಾತ್ರ ಅಲ್ಲ, ಅನುದಿನ ಅಂತಂದ್ರೆ ಅದಕ್ಕರ್ಥ, ನಿಜವಾದ ಅರ್ಥ ಪ್ರತಿ ಕ್ಷಣವೂ ಅಂತ ಅರ್ಥ. ದಿನ ಅಂದ್ರೆ ಒಂದು ದಿವಸ, ಅನುದಿನ ಅಂದ್ರೆ ಪ್ರತಿ ದಿವಸ. ಇನ್ನು ಮುಖ್ಯ ಅರ್ಥ ಏನು? ಪ್ರತಿ ಕ್ಷಣವೂ ಕೂಡ ನಾನು ಭಗವಂತನ ಪಾದಕ್ಕೆ ಎರಗುತ್ತೀನಿ ಅಂತ ಅರ್ಥ. ಭಗವಂತನ ಪಾದದ ಹೊರತಾಗಿ ನಾನು ಇನ್ನೊಬ್ಬರನ್ನು ಆಶ್ರಯಿಸಲಾರೆ, ಅವನ ಪಾದಕ್ಕೆ ನಿರಂತರವಾಗಿ ನಮಸ್ಕಾರ ಮಾಡ್ತಾ ಇರ್ತೀನಿ. ಅನುದಿನ ಅನ್ನೋದಕ್ಕೆ ಈ ಅರ್ಥವನ್ನು ಇಟ್ಕೊಳ್ಬೋದು, ನಿರಂತರ ಅಂತ, ನಿರಂತರವಾದ ನಮಸ್ಕಾರ.
ಇಂಥ ಭಗವಂತ ಲಕ್ಷ್ಮೀನಾರಾಯಣ ಪಕ್ಷಿವಾಹನ ಎಲ್ಲರಿಗೂ ಅನುಗ್ರಹವನ್ನ ಮಾಡುವಂತ ಕರುಣಾಶಾಲಿಯಾಗಿರ್ತಕ್ಕಂಥ ದಶಾವತಾರಿಯಾಗಿರ್ತಕ್ಕಂಥ ಅನಂತ ರೂಪಗಳನ್ನ ತಾಳಿಕೊಂಡಿರ್ತಕ್ಕಂಥ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಈ ನಾರಾಯಣ ರಕ್ಷಿಸಲಿ ನಮ್ಮ ವಧುವರರ. ನಮ್ಮ ವಧುವರರು ವಿಶೇಷವಾಗಿ ನಾವು ಕಥೆಗಳನ್ನೆಲ್ಲ ಕೇಳ್ತೀವಿ, ಈ ಲಕ್ಷ್ಮೀ ಶೋಭಾನೆ ಹೇಗೆ ಆರಂಭ ಆಯಿತು ಅಂತ. ಅದರ ವಿಚಾರಗಳು ಕೂಡ ಮುಂದಿನ ಆಡಿಯೋದಲ್ಲಿ ಬರುತ್ತೆ. ಹೇಗೆ ಆರಂಭ ಆಯಿತು, ಅದರ ಅನುಸಂಧಾನಗಳೇನು ಅನ್ನೋ ವಿಚಾರಗಳನ್ನ ಮುಂದಿನ ಪದ್ಯಗಳಲ್ಲಿ ಡೀಟೇಲ್ ಆಗಿ ಚಿಂತನೆ ಮಾಡ್ತಾ ಬರೋಣ. ಯಾವ ಮನೆಯಲ್ಲಿ ಈ ಲಕ್ಷ್ಮೀ ಶೋಭಾನೆಯ ಸ್ಮರಣೆ ನಡೆಯುತ್ತೋ, ಎಲ್ಲಿ ಸುಮಂಗಲಿಯರೆಲ್ಲ ಸೇರಿಕೊಂಡು ಈ ಪದ್ಯವನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಹಾಡ್ತಾರೋ ಅಲ್ಲಿ ಈ ವಧುವರರ ರಕ್ಷಣೆ ಆಗ್ಲಿ, ರಕ್ಷಿಸಲಿ ನಮ್ಮ ವಧುವರರ. ಆ ಕಥೆಯನ್ನೇ ನಾವು ಕೇಳಿದ್ದೀವಿ ನಾವು ಅಲ್ವಾ? ಹಾವು ಕಚ್ಚಿ ಬಿದ್ದಂತ ವರನನ್ನ ಅವನಿಗೆ ಅಲ್ಪಾಯುಷ್ಯ ಇತ್ತು. ಅಂದ್ರೆ ಸತ್ತವರನ್ನೆಲ್ಲಾ ಬದುಕಿಸಬಹುದು ಅಂದ್ರೆ ಏನು? ಯಾರಿಗೆ ಅಲ್ಪಾಯುಷ್ಯದಿಂದ ತೊಂದರೆ ಆಗಿತ್ತು ತೊಂದರೆ ಆಗಿರುತ್ತೋ ಅಂದ್ರೆ ಮರಣವನ್ನು ಗೆಲ್ಲಿಸುವಂತಹ ಶಕ್ತಿ ಭಗವಂತನಿಗಿದೆ. ಭಗವಂತನಿಗೆ ಇಲ್ಲದೆ ಇರತಕ್ಕಂಥ ಶಕ್ತಿ ಬೇರೆ ಯಾರಲ್ಲೂ ಇಲ್ಲ. ಭಗವಂತನಲ್ಲಿ ಅವನು ಸರ್ವಶಕ್ತಿಗಳಿಂದಲೂ ಕೂಡ ಕೂಡಿದವ. ಅವನ ಮಹಿಮೆಯನ್ನ ಯಾರೆಲ್ಲ ಕೇಳ್ತಾರೋ, ಯಾರೆಲ್ಲ ಹೇಳ್ತಾರೋ ಅಂತವರಿಗೆ ಅಲ್ಪಾಯುಷ್ಯದಿಂದ ಏನಾದರೂ ತೊಂದರೆ ಇದ್ರೆ, ಮರಣದ ಭೀತಿ ಇದ್ರೆ, ಅಂತ ಮರಣದ ಭೀತಿಯಿಂದ, ಅಂತದ ಅಂತ ಅಲ್ಪಾಯುಷ್ಯದಿಂದ ನಮ್ಮ ವಧುರ ನಮ್ಮ ವಧುವರರನ್ನ ರಕ್ಷಿಸಲಿ ಆ ಭಗವಂತ, ನಮ್ಮ ವಧುವರರನ್ನ ರಕ್ಷಣೆ ಮಾಡಲಿ ಅಂತ. ಹಾವು ಕಚ್ಚಿ ಸತ್ತು ಬಿದ್ದಂತ ವರನನ್ನ ಲಕ್ಷ್ಮೀ ಶೋಭಾನೆಯ ಪಠಣದ ಮೂಲಕವಾಗಿ ವಾದಿರಾಜ ಯತಿ ಸಾರ್ವಭೌಮರು ಬದುಕಿಸಿದರು, ರಕ್ಷಣೆ ಮಾಡಿದರು ಅನ್ನೋ ಕಥೆಯನ್ನು ನಾವು ಕೇಳಿದ್ದೀವಿ. ಈ ಕಥೆಯ ಸಂಪೂರ್ಣ ಚಿಂತನೆಯನ್ನೂ ಕೂಡ ನಾವು ಮುಂದಿನ ಪದ್ಯಗಳಲ್ಲಿ ಸ್ಮರಣೆ ಮಾಡಿಕೊಳ್ತಾ ಬರೋಣ. ಪ್ರಸಕ್ತ ಈಗಿನ ಕಾಲದ ಚಿಂತನೆಗಳನ್ನು ನಾವು, ಅಂದ್ರೆ ಈಗಿನ ಕಾಲಕ್ಕೆ ಇದು ಹೇಗೆಲ್ಲ ನಡೀತಾ ಇದೆ ಅಂತ ನಾವು ಸ್ಮರಣೆ ಮಾಡಿಕೊಳ್ಳೋದಾದ್ರೆ, ಇವತ್ತಿನ ಮದುವೆ ಮನೆಗಳಲ್ಲಿ ಸಾಮಾನ್ಯವಾಗಿ ಹೆಚ್ಚಿನ ಸೆಲೆಬ್ರೇಷನ್ಗಳು ನಡೀತಾ ಇರುತ್ತೆ, ಬೇಡವಾದ ಸೆಲೆಬ್ರೇಷನ್ಗಳೇ ನಡೆಯುತ್ತೆ ನಡೀತಾ ಇರುತ್ತೆ. ಯಾರೂ ಕೂಡ ಇದೊಂದು ವಿವಾಹ, ಇಲ್ಲಿ ಲಕ್ಷ್ಮೀನಾರಾಯಣರ ವಿವಾಹ ನಡೀತಾ ಇದೆ ಅಂತ ಯಾರು ಭಾವಿಸೋದಿಲ್ಲ. ವಾಸ್ತವಿಕವಾಗಿ ಯಾವುದೋ ಒಂದು ಮದುವೆಗೆ ನಾವು ಹೋಗಿದ್ದೀವಿ ಅಂದಾಗ ಅಲ್ಲಿರುವಂತ ವರನಲ್ಲಿ ವಧುವಿನಲ್ಲಿ ಲಕ್ಷ್ಮೀನಾರಾಯಣರ ಸಮಾಗಮವನ್ನ, ಲಕ್ಷ್ಮೀನಾರಾಯಣರ ಚಿಂತನೆಯನ್ನ ನಾವು ಭಕ್ತಿಯಿಂದ ಅನುಸಂಧಾನ ಮಾಡ್ಬೇಕಂತ. ಮಂತ್ರಾಕ್ಷತೆಯನ್ನ ಹಾಕುವಾಗ ಸಾಕ್ಷಾತ್ ಲಕ್ಷ್ಮೀನಾರಾಯಣರ ಮೇಲೆ ನಾವು ಹಾಕ್ತಾ ಇದ್ದೀವಿ ಅಂತ.
ಅಲ್ಲಿರ್ತಕ್ಕಂಥ ವಧುವರರು ಕೇವಲ ಸಾಮಾನ್ಯರಲ್ಲ, ಅವರು ಅವರಲ್ಲಿ ಲಕ್ಷ್ಮೀನಾರಾಯಣರಿದ್ದಾರೆ. ಇಂಥ ಭಕ್ತಿಯ ಅನುಸಂಧಾನದಿಂದ ಮಂತ್ರಾಕ್ಷತೆಯನ್ನು ಹಾಕಬೇಕು. ಸುಮ್ಮನೆ ನಾವು ಮಂತ್ರಾಕ್ಷತೆಯನ್ನು ಅವರ ಮೇಲೆ ಬೀಸಾಡಿದೀವಿ ಅಂದ್ರೆ ಅದಕ್ಕೇನಾದ್ರೂ ಅರ್ಥ ಇದೆಯಾ? ಸುಮ್ಮನೆ ಏನೋ ಹಾಕ್ತಾ ಇದ್ದೀವಿ, ಅದಕ್ಕೇನು ಅರ್ಥ ಇದೆ? ಅನೇಕ ಮಂತ್ರಗಳನ್ನ ಅಲ್ಲಿ ಬಂದಿರುವಂತಹ ಪುರೋಹಿತರು ಹೇಳ್ತಾ ಇರ್ತಾರೆ, ಅದಕ್ಕೆಲ್ಲ ಅರ್ಥ ಇದೆ. ಅರ್ಥಾನುಸಂಧಾನ ಇಲ್ಲದೆ ಯಾರು ಹೇಳ್ತಾ ಇರೋದಲ್ಲ. ಕನ್ಯಾಂ ಕನಕ ಸಂಪನ್ನಾಂ ಕನಕಾಭರಣೈರ್ಯುತಾಂ ದಾಸ್ಯಾಮಿ ವಿಷ್ಣವೇ ತುಭ್ಯಂ ಬ್ರಹ್ಮಲೋಕ ಜಿಗೀಷಯ. ಕನ್ಯಾದಾನ ಮಾಡುವಾಗ ಇಂಥ ಅನುಸಂಧಾನ ಇದೆ, ಭಕ್ತಿಯ ಚಿಂತನೆ ಇದೆ. ವೃಣೇಹಂ ಕನ್ಯಕಾಂ ಸಾಧ್ವೀಂ ಶ್ರೀರೂಪಾಂ ಇತ್ಯತಃ ಪರಂ ವರೇಣೈವಂ ಮೃತಾಂ ಕನ್ಯಾಂ ತತ್ಪಿತಾ ಪ್ರದದಾತಿ ತಾಂ ಶ್ರೀರೂಪೈಷಾ ಮಯಾ ದತ್ತ ತುಭ್ಯಂ ಶ್ರೀಧರ ರೂಪಿಣೆ ಇತ್ಯುಕ್ತ ನೋಡಿ ಇತ್ಯುಕ್ತೋದಕ ಪೂರ್ವಾಂ ತಾಂ ದತ್ವಾ ಸ್ವಸ್ತಿ ಪದಂ ವದೇತ್. ಸಾಕ್ಷಾತ್ ಶ್ರೀಧರ, ಅಲ್ಲಿರ್ತಕ್ಕಂಥ ವರ ಯಾರು ಅಂದ್ರೆ ಶ್ರೀಧರ. ಶ್ರೀಧರ ರೂಪಿಣೇ ವರಾಯ, ಇಂತರ ಇಂಥ ರೂಪ ಸಾಕ್ಷಾತ್ ನಾರಾಯಣ ರೂಪಿಧಾರ ನಾರಾಯಣನ ರೂಪವನ್ನ ತಾಳಿಕೊಂಡಿರ್ತಕ್ಕಂಥ ವರನಿಗೆ ಇಂತಹ ಕನ್ಯೆಯನ್ನ, ಇಂತಹ ಲಕ್ಷ್ಮಿಯನ್ನ, ನನ್ನ ಮಗಳನ್ನ ನಾನು ಕೊಡ್ತಾ ಇದ್ದೀನಿ ಅಂತ ಭಕ್ತಿಯಿಂದ ಮಂತ್ರಗಳನ್ನ ಹೇಳಿ ಕನ್ಯಾದಾನವನ್ನ ಮಾಡ್ತಾರೆ. ನನ್ನ ಮಗಳನ್ನ ಕೊಡೋದು ಅಂದ್ರೆ ಸಾಕ್ಷಾತ್ ಆ ಮಗಳಲ್ಲಿ ಲಕ್ಷ್ಮಿ ಇದ್ದಾಳೆ ಅಂತ, ಅಳಿಯ ಅಂದ್ರೆ ಸಾಕ್ಷಾತ್ ನಾರಾಯಣ. ಇಂಥ ಅಪೂರ್ವವಾಗಿರ್ತಕ್ಕಂಥ ಮಹಾ ಅನುಸಂಧಾನ ಇದೆ, ಇಂಥ ಚಿಂತನೆ ಇದೆ. ಆದರೆ ಈ ಚಿಂತನೆ ಇವತ್ತು ಯಾರಿಗೂ ಬೇಡ. ಬರೀ ಸೆಲೆಬ್ರೇಷನ್ ಬೇಕು, ಹಾಳು ಹರಟೆಗಳು ಬೇಕು. ನಾವು ಕೂಡ ಮದುವೆಗಳಿಗೆ ಹೋಗಿ ಬರೀ ಊಟದ ವಿಚಾರ, ಬೇಡವಾದ ವಿಚಾರಗಳು, ಅಷ್ಟು ಖರ್ಚಾಯ್ತು ಇಷ್ಟು ಖರ್ಚಾಯ್ತು, ಅದು ಸರಿ ಇರಲಿಲ್ಲ ಇದು ಸರಿ ಇರಲಿಲ್ಲ ಅನ್ನುವ ಬೇಡವಾದ ವಿಚಾರಗಳನ್ನೇ ನಾವು ಮಾಡಿ ಬರ್ತೀವಿ. ಪುರುಷರೆಲ್ಲ ಅಲ್ಲಿ ವೇದ ಮಂತ್ರಗಳನ್ನು ಹೇಳಬೇಕಂತೆ. ಪುರುಷರೆಲ್ಲ ವೇದ ಮಂತ್ರಗಳನ್ನು ಹೇಳಬೇಕು, ಸೂರ್ಯವರ್ಗವನ್ನ ಪಾರಾಯಣ ಮಾಡಬೇಕು. ಇದ್ಯಾವುದು ನಮಗೆ ಗೊತ್ತಿಲ್ಲ, ವೇದ ಮಂತ್ರ ನಮಗೆ ಗೊತ್ತಿಲ್ಲ. ಅಟ್ಲೀಸ್ಟ್ ವಿಷ್ಣು ಸಹಸ್ರನಾಮ ಪಾರಾಯಣ, ಅಟ್ಲೀಸ್ಟ್ ವಿಷ್ಣು ಸಹಸ್ರನಾಮ ಪಾರಾಯಣ ಇದು ಬರೋದಿಲ್ಲ ನಮಗೆ. ಓಂ ನಮೋ ನಾರಾಯಣಾಯ ನಮಃ ಮಂತ್ರ. ಹೆಣ್ಣು ಮಕ್ಕಳಾದವರು ಲಕ್ಷ್ಮೀ ಶೋಭಾನೆಯ ಚಿಂತನೆ, ಲಕ್ಷ್ಮೀ ಶೋಭಾನೆಯ ಚಿಂತನೆ, ಹರಿಕಥಾಮೃತ ಸಾರದ ಪಾರಾಯಣ, ಇದನ್ನೆಲ್ಲ ನಾವು ಮಾಡಿ ಒಂದು ಮದುವೆಗೆ ಹೋಗಿ ಅಲ್ಲಿರ್ತಕ್ಕಂಥ ವಧುವರರಿಗೆ ಒಳ್ಳೆಯದಾಗಲಿ ಅಂತ ಅನುಸಂಧಾನ ಮಾಡಿಕೊಂಡು ಬರಬೇಕೇ ಹೊರತು ಊಟ ಸರಿರ್ಲಿಲ್ಲ, ವ್ಯವಸ್ಥೆ ಸರಿರ್ಲಿಲ್ಲ, ನಮಗೆ ರೂಮ್ ಕೊಡ್ಲಿಲ್ಲ, ಅಥವಾ ರೂಮ್ನಲ್ಲಿ ಫ್ಯಾನ್ ವರ್ಕ್ ಆಗ್ತಾ ಇರಲಿಲ್ಲ. ಇವತ್ತಿನ ಮದುವೆಗಳಲ್ಲಿ ಹೆಚ್ಚು ವಿಚಾರಗಳಿದೆ ನಡೀತಾ ಇರುತ್ತೆ. ವಧುವರರಿಗೆ ಒಳ್ಳೇದಾಗ್ಲಿ ಅಂತ ಯಾರು ಆಶೀರ್ವಾದ ಮಾಡೋದೇ ಇಲ್ಲ. ಏನೋ ಮಾಡಿದ್ದಾರೆ, ಏನೋ ನಡೆದು ಹೋಗ್ಲಿ ಅಂತ. ನಮಗೆ ಅವರು ಇಂಥ ಸೀರೆ ಕೊಟ್ಟರು, ನಾವು ನಮ್ಮ ಫಂಕ್ಷನ್ ಅಲ್ಲಿ ಅವರಿಗೆ ಒಳ್ಳೆ ಸೀರೆ ಕೊಟ್ಟಿದ್ವಿ. ಹೆಣ್ಣು ಮಕ್ಕಳ ಡಿಸ್ಕಷನ್ ಇದೇ ನಡೀತಾ ಇರುತ್ತೆ, ನಾನು ಸುಮಾರು ಗಮನಿಸಿದ್ದೀನಿ. ವಾದಿರಾಜರೇನು ಹೇಳ್ತಾ ಇದ್ದಾರೆ, ಮದುವೆಯ ಮನೆಯಲ್ಲಿ ಯಾರು ಭಕ್ತಿ ಪೂರ್ವಕ ಭಕ್ತಿ ಶ್ರದ್ಧಾದಿಗಳೊಂದಿಗೆ ಯಾರು ಚಿಂತನೆ ಮಾಡ್ತಾರೋ, ಲಕ್ಷ್ಮೀ ಶೋಭಾನೆಯನ್ನ ಪಠಿಸ್ತಾರೋ, ವಿಷ್ಣು ಸಹಸ್ರನಾಮವನ್ನ ಪಠಿಸ್ತಾರೋ, ಸೂರ್ಯವರ್ಗಗಳನ್ನ ವೇದ ಮಂತ್ರಗಳ ಸ್ಮರಣೆಯನ್ನು ಯಾರು ಮಾಡ್ತಾರೋ ಅಂತ ವಧುವರರ ರಕ್ಷಣೆ ಆಗ್ಲಿ, ಜೊತೆಗೆ ಅಲ್ಲಿ ಇದ್ದಂತವರ ಪಾರಾಯಣ ಮಾಡಿದಂತವರ ರಕ್ಷಣೆಯನ್ನು ನೀವೇ ಮಾಡಪ್ಪ ಸ್ವಾಮಿ ಅಂತ ಹೇಳ್ತಾ ಇದ್ದಾರೆ. ರಕ್ಷಿಸಲಿ ನಮ್ಮ ವಧುವರರ, ಬಂದಂತ ಅತಿಥಿಗಳ ರಕ್ಷಣೆಯನ್ನೂ ಕೂಡ ಭಗವಂತನೇ ಮಾಡ್ತಾನೆ. ಇಂಥ ಅನುಸಂಧಾನ ಇವತ್ತಿನ ಮದುವೆಗಳಲ್ಲಿ ನಡಿಬೇಕು. ಇದೇ ಮೂಲ ಆಶಯ ವಾದಿರಾಜರದ್ದಾಗಿದೆ. ಇನ್ನು ಅನೇಕ ವಿಚಾರಗಳು ಮುಂದಿನ ಪದ್ಯದಲ್ಲಿ ನಾವು ಪಾಠ ಮಾಡಲಿಕ್ಕಿದ್ದೇವೆ, ಅದರ ಸ್ಮರಣೆಯನ್ನು ಮಾಡಲಿಕ್ಕಿದ್ದೇವೆ, ಅದರ ಅನುಸಂಧಾನವನ್ನ ಮಾಡಲಿಕ್ಕಿದ್ದೇವೆ. ಆ ಆ ವಿಚಾರವನ್ನ ಮುಂದೆ ಬರುವಂತಹ ಪಾಠದಲ್ಲಿ ನೋಡೋಣ. ಎಲ್ಲರಿಗೂ ಅರ್ಥವಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ತುಂಬಾ ವಿಚಾರಗಳಿದ್ದಾವೆ. ಕೇವಲ ನಮಗೆ ಒಂದು ಅರ್ಧ ಗಂಟೆಯಲ್ಲಿ ಇಪ್ಪತ್ತು ನಿಮಿಷದಲ್ಲಿ ಈ ವಿಚಾರಗಳನ್ನೆಲ್ಲ ತಿಳಿಸಬೇಕು ಅನ್ನೋದು ಬಹು ಕಷ್ಟ. ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಹಿತಿಗಳನ್ನ ಒಂದೊಂದು ಪದದಲ್ಲೂ ಕೊಡುವ ಪ್ರಯತ್ನ ಮಾಡ್ತಾ ಇದ್ದೀವಿ. ಎಲ್ಲಾ ವಿಚಾರಗಳನ್ನು ಕೂಡ ನಾವು ಈ ಹರಿ ಈ ಲಕ್ಷ್ಮೀ ಶೋಭಾನೆ ಪಾಠದಲ್ಲಿ ನಾವು ಕವರ್ ಮಾಡ್ತಾ ಬರೋಣ. ಎಲ್ಲಾ ವಿಚಾರಗಳನ್ನು ಸ್ಮರಿಸೋಣ, ಚಿಂತನೆ ಮಾಡೋಣ. ಹರೇ ಶ್ರೀನಿವಾಸ, ನಮಸ್ಕಾರ.